Hi friends, welcome back to my channel. Good morning. Time ಐದು ಗಂಟೆ ಈಗ, ಬೆಳಗ್ಗಿನ ಜಾವ ಐದು ಗಂಟೆ. ನನ್ನ ವಾಯ್ಸು ನಿಮಗೆ ಚೇಂಜ್ ಅನ್ನಿಸ್ತಾ ಇರುತ್ತೆ, ಈಗ ಎದ್ದಿದ್ದೀನಲ್ವಾ, ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಹೊತ್ತು ಥಂಡಿಗೆ ಗಂಟಲು ಸಹ ಚೇಂಜ್ ಆಗ್ತಾ ಇರುತ್ತೆ. ಇವತ್ತು ನಾನು ಸ್ಪೆಷಲ್ ರೆಸಿಪಿ ಅಂದರೆ ಹೊಸ ರೆಸಿಪಿ ನಾನು ಟ್ರೈ ಮಾಡ್ತಾ ಇದ್ದೆ. ಹಾಗಾಗಿ ಅದನ್ನು ನಿಮ್ಮ ಜೊತೆಲೆಲ್ಲ ನಾನು ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಆಗುತ್ತಾ? ಬೆಳಿಗ್ಗೆ ಎಷ್ಟೇ ಕಷ್ಟ ಆಗಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೇನೆ. ಚಮನ್ ಲಂಚ್ ಬಾಕ್ಸಿಗೆ ಮಾಡ್ತಾ ಇರೋದು. ನೀವು ಪೆಸರೆಟ್ ನೋಡಿರ್ತೀರ ಅಲ್ವಾ, ಆಂಧ್ರ ಸ್ಟೈಲ್ ಪೆಸರೆಟ್ ಮಾಡಿದ್ದೆ. ಅದೇ ಆಂಧ್ರ ಸ್ಟೈಲ್ ಇವತ್ತು ನಾನು ಹೀರೆಕಾಯ್ದು ಬೀರ್ಕಾಯಿ ಪಚ್ಚಡಿ ಅಂತ ಹೇಳ್ತೇವೆ ತೆಲುಗುವಲ್ಲಿ, ಅದನ್ನು ಮಾಡ್ತಾಯಿದ್ದೀನಿ. ಅಂದರೆ ಹೀರೆಕಾಯ್ದು ಚಟ್ನಿ ಇಲ್ಲಾಂದರೆ ಹೀರೆಕಾಯಿ ಗೊಜ್ಜು ಅಂತ ಹೇಳಬಹುದು. ಅದಕ್ಕೆ ಕಾಂಬಿನೇಷನ್ ನಾನಿವತ್ತು ಪೆಸರೆಟ್ಟೆ ಮಾಡ್ತಾಯಿದ್ದೀನಿ, ಆದರೆ ಅದಕ್ಕೆ ಮತ್ತೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಿ ಮಾಡ್ತಾ ಇರೋದು. ಅದು ಏನು ಅಂತ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋ ಶುರು ಮಾಡೋಣವಾ? ಹೇಗೆ ಪಚ್ಚಡಿ, ಬೀರಕಾಯಿ ಪಚ್ಚಡಿ ಮಾಡೋದು ಅಂತ ಕಲ್ತ್ಕೊಳ್ಳೋಣ ಇವತ್ತು. ನಾನು ಇದೇ ಫಸ್ಟ್ ಮಾಡ್ತಾ ಇರೋದು, ಟ್ರಯಲ್ ಆ್ಯಂಡ್ ಎರರು. ಆದರೆ ಮಾಡಿ ಏನೇ ಸ್ಟಾರ್ಟ್ ಮಾಡಲಿ ಪರ್ಫೆಕ್ಟಾಗಿ ಮಾಡೋಣ ಅಂತ ಚಮನ್ ಲಂಚ್ ಬಾಕ್ಸ್ ರೆಸಿಪಿ ಈಗ ಸ್ಟಾರ್ಟ್ ಮಾಡೋಣ, ಓಕೆನಾ? ಇಲ್ಲಿ ನೋಡಿ, ಏನು ಕಾಳು ನೋಡ್ತಾ ಇದ್ದೀರಾ? ಹಲಸಂದಿ ಕಾಳು. ಚಮನ್ನು ಅವರಪ್ಪ ರಘು ಇಬ್ಬರೂ ಕಾಳು ಸಾಂಬಾರಾಗಲಿ ಕಾಳ್ದು ಏನು ತಿನ್ನಲ್ಲ ಮಾಡಿದರೆ. ಹಾಗಾಗಿ ಈ ರೀತಿ ನಾನು ಪೆಸರೆಟ್ ರೀತಿ ಮಾಡಿದರೆ ಅದು ಹೇಗಿದ್ರೂ ಹೊಟ್ಟೆಗೆ ಹೋಗುತ್ತಲ್ವ, ಮತ್ತು ಪ್ರೋಟೀನ್ಸು ಫೈಬರ್ ಎಲ್ಲನೂ ಸಿಗುತ್ತೆ. ಹಾಗಾಗಿ ಇದರಲ್ಲಿ ನಾನು ಹಲಸಂದಿ ಅರ್ಧ ಅರ್ಧಕ್ಕಿಂತ ಬಹಳನೇ ಲೋಟ ತೊಗೊಂಡಿದ್ದೀನಿ. ಹೆಸರು ಕಾಳುನೂ ಮುಕ್ಕಾಲು ಲೋಟ ತೊಗೊಂಡಿದ್ದೀನಿ. ಪ್ಲಸ್ ಒಂದು ಲೋಟ ಪೂರ ಅಕ್ಕಿ ಓವರ್ ನೈಟ್ ನಾನು ಸೋಕ್ ಮಾಡಿ ಇಟ್ಟಿದ್ದೇನೆ. ನೆನೆಸ್ಬೇಕು ಪೂರ ಒಂದು ರಾತ್ರಿ ಪೂರ. ಈಗ ನಾನಿದು ವಾಟ್ರೆಲ್ಲ ತೆಗೆದು ಮಾಮೂಲಿ ನೀವು ನಾನು ಪೆಸರೆಟ್ ಹೇಗೆ ಮಾಡಿದ್ನೋ ಆ ವಿಡಿಯೋ ನೋಡಿ, ಓಕೆನಾ? ಅದೇ ರೀತಿ ನಾನು ಗ್ರೈಂಡ್ ಮಾಡಿ ಬ್ಯಾಟರ್ ಮಾಡಿ ಇಟ್ಕೊಳ್ತೇನೆ. ಅದಕ್ಕೆ ನಾನು ಬೀರಕಾಯಿ ಪಚ್ಚಡಿ ಅಂದೆ ಅಲ್ವಾ, ಅದು ಮಾಡ್ತಾಯಿದ್ದೇನೆ. ಸೊ ಅದಕ್ಕೆ ಒಂದು ದೊಡ್ಡದು ಫ್ರೆಶ್ ಆಗಿರೋದು ಹೀರೆಕಾಯಿ ತೊಗೊಂಡಿದ್ದೇನೆ. ನಿಮ್ಮ ಮನೇಲಿ ಎಷ್ಟು ಮಂದಿ ಇದ್ದಾರೋ ಅದ್ರ ತಕ್ಕ ಹಾಗೆ ನೀವು ಹೀರೆಕಾಯಿನ ಯೂಸ್ ಮಾಡ್ಕೊಳ್ಳಿ. ನಾವು ಮೂವರಿಗೆ ನಮಗೆ ಒಂದು ಹೀರೆಕಾಯಿ ಸಾಕು. ಕೊತ್ತಂಬರಿ ಸೊಪ್ಪು, ಕರಿಬೇವು, ಟೊಮೆಟೊ ಮತ್ತು ಶುಂಠಿ, ಒಂದು ಚಿಕ್ಕದು ನಲ್ಲಿಕಾಯಿ ಗಾತ್ರದ್ದು ಹುಣಸೆ ಹಣ್ಣು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬಿಳಿ ಎಳ್ಳು ಮತ್ತು ಮೆಂತ್ಯ, ಬೆಳ್ಳುಳ್ಳಿ, ಶುಂಠಿ, ಇದೆಲ್ಲನೂ ಒಗ್ಗರಣೆ ಮಾಡ್ತಾ ನಾನು ಇನ್ನೂ ಏನೇನು ಹಾಕ್ತೀನಿ ಅಂತೆಲ್ಲ ತೋರಿಸ್ತೇನೆ ನೋಡಿ. ಲಾಸ್ಟ್ ವಿಡಿಯೋ ನೋಡಿರ್ತೀರ ನಂದು ಪಂಪ್ಕಿನ್ ರೆಸಿಪಿ. ಅದ್ರ ಕಾಳೆಲ್ಲ ನೀಟಾಗಿ ತೊಳೆದು ಒಣಗಿಸಿ ಇಟ್ಟಿದ್ದೇನೆ. ಅದು ನೆಕ್ಸ್ಟ್ ಹಾಗೇನೆ ಯಾವಾಗಲಾದರೂ ತಿನ್ಬೇಕನ್ನಿಸ್ದಾಗ ರೋಸ್ಟ್ ಮಾಡಿಕೊಂಡು ಬಿಡಿಸ್ಕೊಂಡು ತಿಂತೇನೆ, ಚೆನ್ನಾಗಿ ಇದೆ. ಸೊ ಬನ್ನಿ, ತಡ ಯಾಕೆ, ವಿಡಿಯೋ ಶುರು ಮಾಡೋಣ. ನನಗೂ ಲೇಟ್ ಆಗಿಬಿಡತ್ತೆ ಮತ್ತು ಚಮನ್ ಲಂಚ್ ಬಾಕ್ಸಿಗೆ.
ಎಲ್ಲ ಬ್ಯಾಟರ್ ರೆಡಿ ಮಾಡಿಕೊಂಡೆ. ಮತ್ತೊಂದು ಸಲ ನಿಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕರೆಕ್ಟಾಗಿ ಹೇಳ್ತೇನೆ. ಪ್ಲಸ್ ಒಗ್ಗರಣೆ ಹಾಕ್ತಾ ಒಂದೊಂದೇ ನೀವು ಸಹ ನೋಡ್ಕೊಳ್ಳಿ. ಬೀರಕಾಯಿ ಪಚ್ಚಡಿ ಮತ್ತು ಶುರು ಮಾಡೋಣ ಬನ್ನಿ. ನೋಡಿ, ಪೆಸರೆಟ್ಟಿಗೆ ಬ್ಯಾಟರು ಈ ರೀತಿ ದೋಸೆಯ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸ್ ಮಾಡಿ ಸಾಲ್ಟು ಪ್ಲಸ್ ಕಾಲು ಸ್ಪೂನ್ ನಾನು ಸಕ್ಕರೆ ಹಾಕ್ತೇನೆ. ಹಾಕಿ ಚೆನ್ನಾಗಿ ಬೀಟ್ ಮಾಡಿ ಇಟ್ಟಿದ್ದೀನಿ. ಇದು ರೆಸ್ಟ್ ಆಗಲಿ. ಅದಾದಮೇಲೆ ಪಚ್ಚಡಿ ಎಲ್ಲ ಆದಮೇಲೆ ನಾವು ನೀಟಾಗಿ ಬ್ಯಾಟರು ದೋಸೆಗೆ ಹಾಕ್ಕೊಳ್ಳೋಣ. ಈಗ ಬೀರಕಾಯಿ ಪಚ್ಚಡಿಗೆ ಮೇನ್ ಬೇಕಿರೋದು ಬೀರಕಾಯಿ, ಅಂದರೆ ಹೀರೆಕಾಯಿ. ಈ ಹೀರೆಕಾಯಿನ ಪೂರ ಸಿಪ್ಪೆ ಎಲ್ಲ ಇದು ಮಾಡಬೇಡಿ, ಪೀಲ್ ಮಾಡಬೇಡಿ. ಸಿಪ್ಪೆ ಪೂರ್ತಿ ಇರಬೇಕು, ಜಸ್ಟ್ ಮೇಲೆ ಮೇಲೆ ಮೇಲೇ ಪೀಲ್ ಮಾಡಿಬಿಟ್ಟು ತೊಳೆದು ನೀಟಾಗಿ ಈ ಈ ಸೈಜ್ ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ ಕ್ಯೂಬ್ಸ್ ರೀತಿ. ಪ್ಲಸ್ ನಾವೀಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಇದು ರಾನೇ ಹಾಕ್ತೇನೆ ಆನಿಯನ್ನು, ಇದು ಫ್ರೈ ಮಾಡೋದಕ್ಕೆ ಹಾಕಲ್ಲ. ನಮಗಿಲ್ಲಿ ಬೆಳ್ಳುಳ್ಳಿ ಬೇಕು, ಒಂದು ದೊಡ್ಡದು ಬೆಳ್ಳುಳ್ಳಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದು ಲಾಸ್ಟಿಗೆ ತಾಲಿಂಬ ಹಾಕ್ತೀವಿ ಅಲ್ವಾ ಒಗ್ಗರಣೆ, ಅದಕ್ಕೆ ಇಟ್ಟಿದ್ದೀನಿ. ಕರಿಬೇವು, ಒಣಮೆಣ್ಸಿನ್ಕಾಯಿ ಇದೆಲ್ಲ ಫ್ರೈ ಮಾಡ್ಕೊಂಡು ಮಿಕ್ಸಿ ಮಾಡೋದಕ್ಕೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹುಣಸೆಹಣ್ಣು, ಎಳ್ಳು ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ಪೂನು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವು, ಎರಡು ಟೊಮೆಟೊ. ನಮಗೆ ಇಲ್ಲಿ ಒಗ್ಗರಣೆದಿದೆ ನೋಡಿ, ಇದೆಲ್ಲ ಪೂರ ಹಾಕ್ತಾ ಹಾಕ್ತಾ ನಿಮಗೆ ನಾನು ತೋರಿಸ್ತೀನಿ. ಒಂದು ಕಾಲು ಸ್ಪೂನ್ ಖಾರದ ಪುಡಿ ಹಾಕಬೇಕು. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ಯಾನ್ ಇಟ್ಟಿದ್ದೇನೆ. ಪ್ಯಾನ್ ಇಟ್ಟು ನೀಟಾಗಿ ಸ್ಟವ್ ಆನ್ ಮಾಡ್ಕೊಳ್ಳಿ. ಪ್ಯಾನ್ ಬಿಸಿ ಆಗಿದ್ದೇನೆ. ಇದಕ್ಕೊಂದು ಫೋರ್ ಸ್ಪೂನ್ಸ್ ಆಗುವಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಎಣ್ಣೆ ಬಹಳ ಇದ್ದರೆ ಚೆನ್ನಾಗಿರುತ್ತೆ. ತುಪ್ಪನೂ ಆ್ಯಡ್ ಮಾಡ್ಕೊಳ್ಬೋದು. ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಫುಲ್ ಸ್ಪೂನು ಜೀರಿಗೆ, ಕಡಲೆಬೇಳೆ ಒಂದು ಮೂರು ಸ್ಪೂನ್ ಹಾಕ್ಕೊಳ್ತೇನೆ ಕಡಲೆಬೇಳೆ. ಉದ್ದಿನಬೇಳೆನೂ ಅಷ್ಟೇ ಒಂದು ಮೂರು ಸ್ಪೂನ್ ಹಾಕ್ಕೊಳ್ತೇನೆ. ಫುಲ್ ಸ್ಪೂನ್ಸ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಇದ್ರ ಟೇಸ್ಟ್ ಎಲ್ಲನೂ. ಮತ್ತು ನಾನು ಅರಿಶಿಣನೂ ಈಗಲೇ ಎಣ್ಣೆಗೆ ಹಾಕ್ಕೊಳ್ತೇನೆ. ಎಣ್ಣೆಲಿ ಹಾಕಿದರೆ ಅರಿಶಿಣ ಪೂರ ಹಸಿ ವಾಸನೆ ಬೇಗ ಹೋಗುತ್ತೆ. ಇದೆಲ್ಲ ಕೆಂಪಿಗೆ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ಕೆಂಪಾಗಿ ಸಾಸಿವೆ ಜೀರಿಗೆ ಎಲ್ಲ ಸಿಡಿದಿದೆ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಸಹ ಸ್ವಲ್ಪ ಕೆಂಪಾಗೋವರೆಗೂ ರೋಸ್ಟ್ ಮಾಡ್ಕೊಳ್ಳೋಣ.
ಇದಕ್ಕೀಗ ನಾನು ಮೆಂತೆ ಒಂದು ಸ್ಪೂನ್ ಇದೆ ಅಲ್ವಾ, ಅದು ಆ್ಯಡ್ ಮಾಡ್ತಾಯಿದ್ದೀನಿ. ಪ್ಲಸ್ ಎಳ್ಳು ಹಾಕ್ಕೊಳ್ಬಿಡಿ, ನಾಲ್ಕು ಸ್ಪೂನು, ಮೂರರಿಂದ ನಾಲ್ಕು ಸ್ಪೂನು. ಇದು ಪೂರ ಕೆಂಪಾಗಲಿ. ನೋಡಿ, ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಒಂದೆರಡು ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಟೊಮೆಟೊ ಪೂರ ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ನೋಡಿ, ಪೂರ ಫ್ರೈ ಆಗಿದೆ ಟೊಮೆಟೊ. ನಾವು ಎಳ್ಳನ್ನ ನಮ್ಮ ಡೈಲಿ ಲೈಫಲ್ಲಿ ಯೂಸ್ ಮಾಡಬೇಕು ಅಡುಗೆಗಳಲ್ಲೆಲ್ಲ. ಬರೀ ಕರ್ಜಿಕಾಯಿ ಮಾಡಿದಾಗ ಮತ್ತು ಉಂಡೆ ಮಾಡಿದಾಗೆಲ್ಲನೂ ಹಾಕ್ತೀವಲ್ವ, ಆದರೆ ಈ ರೀತಿ ಪಚ್ಚಡಿ, ಚಟ್ನಿ ಅಥವಾ ಅಡುಗೆ ಮಾಡಬೇಕಾದ್ರೆ ಯೂಸ್ ಮಾಡಿದರೆ ಕ್ಯಾಲ್ಶಿಯಂ ಬಹಳ ಇರುತ್ತೆ. ಎಳ್ಳು, ಬಿಳಿ ಎಳ್ಳಾದರೂ ಆಗಲಿ ಕಪ್ಪು ಎಳ್ಳಾದರೂ ಆಗಲಿ, ಡೈಲಿ ರೊಟೀನ್ ಬಳಸಿ. ಗಮ್ ಅಂತ ಇದೆ, ಅರೋಮಾ ಅಂತೂ ಪೂರಾ ಮನೆಯೆಲ್ಲ ಸುತ್ಕೊಂಡ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಗಮ್ ಅಂತ ಇದೆ. ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳಿಂದು. ಟೊಮೆಟೊ ಬೆಂದಿದೆ. ಈಗ ಇದಕ್ಕೆ ನಾವು ಹೀರೆಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಹೀರೆಕಾಯಿನೂ ಮೆತ್ತಗಾಗಬೇಕು ಸ್ವಲ್ಪ. ಅಲ್ಲಿವರೆಗೂ ನಾವು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಪೂರಾ ಬೇಯ್ತಾ ಇದೆ. ಈಗ ಇದಕ್ಕೆ ನಾನು ಉಪ್ಪು ಮತ್ತು ಖಾರದ ಪುಡಿ ಹಾಕ್ತೇನೆ. ಪ್ಲಸ್ ಹಾಗೆಯೇ ಪೆಸರೆಟ್ಟು ಸೂಪರಾಗಿ ಬರ್ತಾ ಇದೆ. ಒಂದು ಸ್ಪೂನ್ ಸಾಲ್ಟ್ ಹಾಕ್ತಾ ಇದ್ದೇನೆ. ಹಾಗೆ ಕಾಲು ಸ್ಪೂನ್ ಖಾರದ ಪುಡಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ. ತಳ ಏನಾದರೂ ಅಂಟ್ತಾ ಇದೆ ಒಂದು ಕಾಲು ಲೋಟ ನೀರು ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಕರಿಬೇವು, ಹಸಿ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹಣ್ಣು ಲಾಸ್ಟಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಈ ಪೆಸರೆಡ್ದು ಬಣ್ಣ ಮಾತ್ರ ನನಗೆ ಬಹಳ ಇಷ್ಟ ಆಗುತ್ತೆ. ಗ್ರೀನಾಗಿ ತುಂಬ ಚೆನ್ನಾಗಿ ಬರುತ್ತೆ, ಏನು ಇದು ಆಗಲ್ಲ. ನೋಡಿ, ನೀಟಾಗಿ ಎದ್ದಿದೆ, ಕಿತ್ತೋಗಲ್ಲ. ಮತ್ತು ಹೀರೆಕಾಯಿ ಎಲ್ಲ ಮೆತ್ತಗೆ ಸ್ವಲ್ಪ ಬೆಂದಿರ್ಬೇಕು ಚೆನ್ನಾಗಿ. ಅದಾದಮೇಲೆ ನಾವೀಗ ಸ್ಟವ್ ಆಫ್ ಮಾಡಿ ಮಿಕ್ಸರ್ ಮಾಡ್ಕೊಳ್ಳೋಣ. ನುಣ್ಣಗೆ ಇಲ್ಲ, ತದ್ರ ಬದ್ರನೇ ಮಿಕ್ಸಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕೋರ್ಸಾಗಿ, ಬಹಳ ಒಂಥರ ಪೇಸ್ಟ್ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಇದಾಗಿದೆ, ನಾನು ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟು ನಾನು ಮಿಕ್ಸಿ ಮಾಡಿ ಒಗ್ಗರಣೆ ಮಾಡಬೇಕು, ಅದು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸರ್ ಮಾಡ್ಕೊಬೇಕು. ಚುಬಿರ ತೋರಿಸಿ. ಹೀರೆಕಾಯ್ದೆಲ್ಲ ನಾವು ಫ್ರೈ ಮಾಡಿದ್ದು ಇಷ್ಟು ನೀಟಾಗಿ ಮಿಕ್ಸಿ ಮಾಡಿ ಬೌಲಿಗೆ ಹಾಕ್ಕೊಂಡಿದ್ದೇನೆ. ಈಗ ಒಗ್ಗರಣೆ ಮಾಡೋಣ. ಒಗ್ಗರಣೆ ನಾನು ನಿಮಗೆ ಗೊತ್ತಲ್ವಾ, ನನ್ನ ಅಡಿಗೆಯಲ್ಲಿ ತುಪ್ಪ ಯೂಸ್ ಮಾಡಿಲ್ಲ ಅಂದರೆ ಅದು ಫಿನಿಶೇ ಆಗಲ್ಲ. ಸೊ ನಾನು ಒಂದು ಫುಲ್ ಸ್ಪೂನ್ ಆಗೋವಷ್ಟು ತುಪ್ಪ ಹಾಕ್ತಾಯಿದ್ದೇನೆ. ತುಪ್ಪ ಪೂರ ಕರಗಲಿ. ಅದಕ್ಕೆ ಜಸ್ಟ್ ಒಗ್ಗರಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮಾಡೋದು. ಸಾಸಿವೆ ಹಾಕ್ಕೊಳ್ಳೋಣ.
ಜೀರಿಗೆ ಹಾಫ್ ಹಾಫ್ ಸ್ಪೂನು ಸಿಡಿತಾ ಇದೆ. ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಂಪಾಗಲಿ ಬೆಳ್ಳುಳ್ಳಿ, ಮತ್ತೊಂದು ನಾಲ್ಕು ಒಣಮೆಣಸಿನ್ಕಾಯಿ ಹಿಂಗೆ ಹಾಕಬೇಕು. ಇವಾಗ ಒಗ್ಗರಣೆಗೆ ನಾವು ಹಿಂಗೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಹಿಂಗು, ಬೆಳ್ಳುಳ್ಳಿ ಎಲ್ಲನೂ ಕೆಂಪಾಗಲಿ. ಹಸಿಮೆಣಸು, ಅಯ್ಯೋ ಕರಿಬೇವು ಡನ್. ನೋಡಿ, ಆ್ಯಡ್ ಮಾಡ್ಕೊಳ್ಳೋಣ. Beerakaya pachadi ರೆಡಿ. ಮರ್ತೆ ನಾನು ಫೈನಲ್ ಆಗಿ ಒಂದು ಆನಿಯನ್ ಚಾಪ್ ಮಾಡಿ ಇಟ್ಕೊಂಡಿದ್ದೀನಲ್ವ ಚಿಕ್ಕ ಚಿಕ್ಕದಾಗಿ. ಬೇಕಿದ್ರೆ ನೀವು ಮಿಕ್ಸಿಯಲ್ಲೇ ತದ್ರ ಬದ್ರ ನುಣ್ ನುಣ್ಣಗಾಗದೆ ಇರೋಂಗೆ ರುಬ್ಬೋದು. ಆದರೆ ಮಿಕ್ಸಿ ಮಾಡಿದರೆ ಅದು ಪೂರಾ ಮೆತ್ತಗಾಗ್ಬಿಡುತ್ತೆ ಅಂತ ನನಗೆ ಈ ರೀತಿ ಕ್ರಂಚಿಯಾಗಿ ಸಿಕ್ಕಿದರೆ ಇಷ್ಟ ಆಗುತ್ತೆ. ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನಾವು ಲಾಸ್ಟಲ್ಲಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡಿ ಒಗ್ಗರಣೆ ಹಾಕಿದ ಮೇಲೆ. ಈಗ ಪೆಸರೆಟ್ ಜೊತೆಯಲ್ಲಿ ಚಮನ್ ರಿವ್ಯೂ ಕೊಡ್ತಾನೆ. ಪೆಸರೆಟ್ಟು ಪ್ಲಸ್ beerakayapachadi ರೆಡಿ. ಹೇಗಾಗಿದೆ?
ಸೂಪರ್ ಆಗಿದೆ ಅಮ್ಮ, ಮಸ್ತಾಗಿದೆ.
Thank thank you so much. ಚಮ್ಮನು ರೆಡಿಯಾದ, ಸ್ಕೂಲಿಗೆ ಹೊರಟಿದ್ದಾನೆ. ನೆಕ್ಸ್ಟ್ ನಮ್ಮದು ಬಹಳನೇ ಕತೆಗಳಿದ್ದಾವೆ, ಮನೆದು ಕೆಲಸ ಎಲ್ಲ, ಅದು ಕಂಟಿನ್ಯೂ ಮಾಡ್ತಾ ನಿಮಗೆ ಸಿಗ್ತೇನೆ. ಚಮನ್ ಹೋದ, ಸ್ಕೂಲಿಗೆ ಕಳಿಸಿ ಮಿಷಿನಿಗೆ ಎರಡು ರೌಂಡ್ ಬಟ್ಟೆ ಹಾಕಿ ಅದನ್ನು ಸಹ ಒಣಗಾಕಿ ಬಂದೆ. ಇವತ್ತೊಂದು ಸ್ವಲ್ಪ ಹೇರ್ ಎಲ್ಲ ಡ್ರೈ ಆಗಿಬಿಟ್ಟಿದೆ, ಫಿಝಿ ಆಗಿದೆಯಾ, ಹಾಗಾಗಿ ಎಣ್ಣೆ ಹಚ್ಕೊಳ್ಳೋಣ ಅಂತ. ನೋಡಿ, ನನ್ನ ಸೀಕ್ರೆಟ್ ಆಯಿಲ್ ರೆಸಿಪಿ. ನಾನು ಏನೇನು ಹಾಕಿದ್ದೀನಿ ಅಂದರೆ ಇದರಲ್ಲಿ ಹೈಬಿಸ್ಕಸ್ ಎಲೆ ಒಂದು ಐದು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೇನೆ, ಪ್ಲಸ್ ಕರಿಬೇವು ಕರಿಬೇವು ಹಾಕಿದ್ದೇನೆ, ಮತ್ತು ಬಾದಾಮಿ, ಅಲೋವೆರಾ, ಫ್ಲ್ಯಾಕ್ಸ್ ಸೀಡ್ಸು, ಮೆಂತೆಕಾಳು, ತುಳಸಿ ಒಂದು ಸ್ವಲ್ಪ ಹಾಕಿ ಅದನ್ನು ತೊಳೆದು ಒಣಗಿಸಿ ಮಿಕ್ಸರ್ ಮಾಡಬೇಕು ಕೋರ್ಸಾಗಿ. ಎಣ್ಣೆ ಬಿಸಿ ಇಡೋದಕ್ಕಿಂತ ಮುಂಚೆನೇ ಕೊಕೊನೆಟ್ ಆಯಿಲಲ್ಲಿ ಅದು ಪೌಡರ್ ಎಲ್ಲ ಹಾಕಿ ನಾವು ಬಿಸಿಗಿಟ್ಟು ಫೈವ್ ಮಿನಿಟ್ಸ್ ಕಲರ್ ಚೇಂಜ್ ಆಗೋವರೆಗೂ ಕುದಿಸಿ ನಾನು ತಣ್ಣಗೆ ಮಾಡಿ ಸೋದಿಸಿ ಇಟ್ಕೊಂಡಿರೋದು. ನೋಡಿ, ಗ್ರೀನ್ ಕಲರ್ ಇದೆ. ಇದು ಸಿ ಬೇವಿನ ಸೊಪ್ಪು ಸಿಕ್ಕಿದ್ರೆ ಅದು ಸಹ ಹಾಕಿ ಭಾಳ ಚೆನ್ನಾಗಿರುತ್ತೆ. ಸೊ ನಾನು ಈ ಈ ರೀತಿ ವೀಕ್ಲಿ ಟ್ವೈಸ್ ಆಯಿಲ್ ಅಪ್ಲೈ ಮಾಡ್ತೀನಿ. ಎಣ್ಣೆ ಹಚ್ಕೊಂಡು ಬಿಸಿಲು ಏನು ಸೂಪರಾಗಿ ಬಂದಿದೆ. ಇಲ್ಲಂತೂ ಬರ್ಡ್ಸ್ ಎಲ್ಲನೂ ಕುಯ್ ಪೀ ಅಂತ ಇರ್ತಾವ, ಅವು ಕೇಳಿಸ್ಕೊಂಡು ನಾನು ಹೀಗೇನೆ ಬಿಸಿಲು ಕಾಯ್ತಾ ಇರ್ತೇನೆ. ಬಿಸಿಲು ಬಂದಾಗ ಇವತ್ತಿಂದ ಇದೇನೆ ನೆನೆ. ಮಿಷಿನಿಗೆ ಹಾಕೋ ಬಟ್ಟೆ ಭಾಳ ಇದ್ದಾವೆ, ಎರಡು ರೌಂಡ್ ಆಗಿದೆ, ಇನ್ನೂ ಒಂದೆರಡು ರೌಂಡ್ ಆಗುತ್ತೆ. ಈ ರೀತಿ ಪೂರ ಮಸಾಜ್ ಮಾಡ್ಕೊಬೇಕು ನಾವು. ಹೇರ್ ರೂಟ್ಸಿಂದ ಹೇರ್ ಟಿಪ್ವರೆಗೂ ನಾವು ನೀಟಾಗಿ ಈ ರೀತಿ ಎರಡೂ ಸೈಡು ತೆಗೆದು ಒಂದು ಎಲ್ಲೂ ಬಿಡದ ಹಾಗೆ ಅಪ್ಲೈ ಮಾಡಬೇಕು ಹೇರಿಗೆ. ಎಷ್ಟು ಗ್ರೀನಾಗಿ ಇದೆ ನೋಡಿ ಎಣ್ಣೆ, ಘಮ ಘಮ ಅಂತ ಇದೆ ತುಳಸಿ ಹಾಕಿರೋದ್ರಿಂದ. ಕರಿಬೇವು, ತುಳಸಿ, ಮೆಂತೆಕಾಳು, ಬಾದಾಮಿ ಎಲ್ಲನೂ ಭಾಳ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಪ್ಲಸ್ ಅದು ನಮ್ಮ ಹೇರಿಗೂ ಬಹಳ ಒಳ್ಳೇದಲ್ವಾ. ನಾವು ವಾರದಲ್ಲಿ ಟೂ ಟೈಮ್ಸ್ ಈ ರೀತಿ ನರಿಷ್ ಮಾಡಿದರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಎಣ್ಣೆ ಹಚ್ಕೊಂಡು ನೀಟಾಗಿ ಇವತ್ತು ಇವತ್ತು ಚಮ್ಮಂದು ಪಿ ಟಿ ಎಮ್ ಇದೆ, ಆಕಾಶ್ ಇನ್ಸ್ಟಿಟ್ಯೂಟ್ ಟ್ಯೂಷನ್ದು, ಅಲ್ಲಿಗೂ ಹೋಗ್ಬೇಕು ಸಂಜೆ. ಅದಕ್ಕೆ ನೆನ್ನೆ ಎಲ್ಲ ಆಯಿಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೆ. ಇನ್ನು ಒಂದು ಡ್ಯೂಟಿ ಆಗುತ್ತೆ ಸಂಜೆಗೆ ಅಂತ ಆಗಲ್ಲ, ಬೇಗ ಸ್ನಾನ ಮಾಡ್ಕೊಂಡ್ಬಿಡೋಣ ಅಂತ. ನನಗಿಲ್ಲಿ ಬೆಳ್ಳಗಾಗಿರೋದು ಚಮ್ಮನ್ ಹುಟ್ಟಿದ ಮೇಲೆಯಿಂದನೇ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ, ಪ್ಲಸ್ ಸ್ಟ್ರೆಸ್ಸಿಗೂ ಆಗುತ್ತೆ, ಪಲ್ಯೂಷನ್ನಿಗೂ ಆಗುತ್ತೆ ಅಂತಾರೆ. ನಮ್ಮ ಏಜ್ ಫ್ಯಾಕ್ಟರ್ ಅಷ್ಟೇನು ಏಜ್ ಆಗಿಲ್ಲ, ಬಟ್ ಸ್ಟಿಲ್ ನಮಗೆಲ್ಲ ಬೇಗನೆ ಬೆಳ್ಳಗಾಗಿದೆ. ಆದರೂ ನಾನೇನು ಕಲರ್ ಮಾಡಲ್ಲ, ನ್ಯಾಚುರಲಾಗಿ ಹಾಗೆ ಇರಲಿ ಅಂದ್ಬಿಟ್ಟು ನಾನು ಹೀಗೆ ಮೇಂಟೈನ್ ಮಾಡ್ತೇನೆ ಹೇರ್. ಆದರೆ ನನ್ನ ವಾಲ್ಯೂಮ್ ಚೆನ್ನಾಗಿ ಇದೆ ಹೇರ್ದು, ನನಗೇನು ತೆಳ್ಳಗಿಲ್ಲ ಅಷ್ಟೊಂದು, ಉದ್ದ ಇದೆ. ಹೇರ್ ಕಟ್ ಮಾಡಿಸೋಣ ಅಂತ. ನಮ್ಮ ಕರ್ಲಿ ಹೇರ್ ಆಗಿರೋದ್ರಿಂದ ನಾನು ಏನು ಅಷ್ಟು ಮೇಂಟೈನ್ ಮಾಡೋದಕ್ಕೆ ಹೋಗಲ್ಲ. ಹೀಗೇನೆ ಎಣ್ಣೆ ಹಚ್ಕೊಳ್ಳೋದು, ಹೆಡ್ ಬಾತ್ ಮಾಡೋದು, ಬೇರೆ ಏನು ನಾನು ಸ್ಪಾಗಿ ಏನು ಮಾಡಿಸಲ್ಲ. ಮನೆಯಲ್ಲೇ ಎಲ್ಲ ಚಂಪಿ ಮಾಡ್ಕೊಳ್ಳೋದು ಅಷ್ಟೇ. ಹೇರಿಗೂ ಅಷ್ಟೇ, ಸ್ಕಿನ್ನಿಗೂ ಅಷ್ಟೇ, ನಾನೇ ಮಾಡ್ಕೊಳ್ತೇನೆ ಎಲ್ಲ. ಸೊ ಇವತ್ತಿಷ್ಟೇ ನಾನು ಎಂಡ್ ಮಾಡ್ತೇನೆ ವಿಡಿಯೋನ. ಮತ್ತೆ ಬ್ಯುಸಿ ಆಗೋಗ್ತೇನೆ ಚಮನ್ ಬಂದಮೇಲೆ, ಬೇರೆ ಕೆಲಸ ಎಲ್ಲ ಮಾಡಿಕೊಂಡು ಬ್ಯುಸಿ ಆಗ್ತೇನೆ. ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲ್ಲ, ಒಬ್ಬಳೇ ಇರ್ತೀನಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಎಲ್ಲರಿಗೂ ಬೀರ್ಕಾಯಿ ಪಚ್ಚಡಿ ಟ್ರೈ ಮಾಡಿ. ನಾವು ಏನು ಹೇಳ್ತೇವೆ, ಹೊಸ ಡಿಶಸ್ನ ಟ್ರೈ ಮಾಡಬೇಕು. ನಮ್ಮ ಬೆಂಗಳೂರು ಸೈಡು ಯಾರೂ ಈ ಪಂಪ್ಕಿನ್ ಪಲ್ಯ ಅಂಥದ್ದೇನು ಮಾಡಲ್ಲ. ಈ ಬೀರ್ಕಾಯಿ, ಹೀರೆಕಾಯಿ ಪಲ್ಯ ಮಾಡ್ತೀವಿ, ಇಲ್ಲಾಂದರೆ ಬೇಳೆ ಸಾರುಗಳಿಗೆಲ್ಲನೂ ಹಾಕಿ ಮಾಡ್ತೀವಲ್ವ. ಈ ರೀತಿ ಪಚ್ಚಡಿ ಎಲ್ಲ ಟ್ರೈ ಮಾಡಿ. ನಾ ನಾನು ತಿಂದ ತಿಂದೆ ಚಮ್ಮನ್ ಜೊತೆಯಲ್ಲೇನೆ, ಅವ್ನು ತಿಂದಮೇಲೆ ಒಂದು ತುಂಬ ಚೆನ್ನಾಗಾಗಿದೆ.
ಹಾಗಾಗಿ ಹೆಲ್ದಿನೂ ಸಹ ಅಲ್ವಾ ಆ ರೀತಿ ನಾವು ಮಾಡೋದು. ಸೊ ನೀವು ಎಲ್ಲ ಟ್ರೈ ಮಾಡಿ. ಪೆಸರಿಟ್ಟು ಅಷ್ಟೇನೆ, ನಾನು ಹಲಸಂದಿ ಕಾಳು ಹಾಕಿ ಮಾಡಿದ್ದೀನಿ ಅಲ್ವಾ, ನೀವು ಎಲ್ಲನೂ ಟ್ರೈ ಮಾಡಿ, ಅದನ್ನು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಂತೂ ತಿಂದೇ ಇರೋರು ಸಹ ಆ ರೀತಿಯಾದ ದೋಸೆಗಳನ್ನ ತಿಂದ್ಬಿಡ್ತಾರೆ. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ನಿಮಗೆ ಇಷ್ಟ ಆಯ್ತು ಅಂದ್ಕೊಳ್ತೇನೆ. ಇಷ್ಟ ಆದರೆ ಪ್ರತಿಯೊಬ್ಬರೂ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತೊಂದು ಒಳ್ಳೆ ಒಳ್ಳೆ ರೆಸಿಪೀಸ್ ಜೊತೆ, ವಿಡಿಯೋ ಜೊತೆಯಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.